ಬಿಜೆಪಿ ಒಂದು ವಿರೋಧ ಪಕ್ಷವಾಗಿ ಟೀಕೆ ಮಾಡಬೇಕು ಹೀಗಾಗಿ ಟೀಕೆ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರ ಟೀಕೆಗೆ ಪ್ರತಿಕ್ರಿಯೆ ಕೊಡುವ ಅವಶ್ಯಕತೆ ಇಲ್ಲ ಎಂದು ಸಚಿವ ರಾಜಣ್ಣ ತಿಳಿಸಿದರು ಇಂದು ಕಾಂಗ್ರೆಸ್ ಸಾಧನ ಸಮಾವೇಶ ಹಿನ್ನೆಲೆಯಲ್ಲಿ ಯಾವ ಸಾಧನೆ ಮಾಡಿ ಸಮಾವೇಶ ಮಾಡ್ತಿದ್ದಾರೆ ಅನ್ನೋ ಬಿಜೆಪಿ ನಾಯಕರ ಹೇಳಿಕೆಗೆ ಸಚಿವ ರಾಜಣ್ಣ ಮೈಸೂರಿನಲ್ಲಿ ಪ್ರತಿಕ್ರಿಯೆ ನೀಡಿ ಬಿಜೆಪಿ ಒಂದು ವಿರೋಧ ಪಕ್ಷವಾಗಿ ಟೀಕೆ ಮಾಡಬೇಕು ಹೀಗಾಗಿ ಟೀಕೆ ಮಾಡ್ತಾ ಇದ್ದಾರೆ ಕೆಲ ಸಚಿವರಿಗೆ ಕೋಕ್ ಎಂಬ ಶಾಸಕ ತನ್ವರ್ ಸೇಠ್ ಹೇಳಿಕೆ ವಿಚಾರ ಸಚಿವರ ಬದಲಾವಣೆಗೆ ತೀರ್ಮಾನ ಮಾಡೋದು ಯಾರು ಅವರ ಅಭಿಪ್ರಾಯ ಹೇಳಿದ್ದಾರೆ ಎಲ್ಲವನ್ನೂ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಪಕ್ಷದ ಅಧ್ಯಕ್ಷರು ಸಿಎಂ ಸೇರಿದಂತೆ ಏನೇ ಬದಲಾವಣೆ ಇದ್ರೂ ಕೂಡ ಎಲ್ಲವೂ ಯಾವ ಸಮಯಕ್ಕೆ ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧ ಎಂದು ತಿಳಿಸಿದರು ನಾನು ಚುನಾವಣೆ ಇನ್ನೂ ಎರಡು ವರ್ಷ ಎರಡೂವರೆ ವರ್ಷ ಮೂರು ವರ್ಷನೇ ಇದೆ ಅಂತ ಇಟ್ಕೊಳ್ಳ ಮೇ ಹದಿಮೂರು ಅಂತ ಹೇಳಿದ್ರೆ ಇನ್ನೂ ಎರಡು ವರ್ಷ ತುಂಬಿದೆ ಇನ್ನು ಮೂರು ವರ್ಷ ಇರ್ತದೆ ನನಗೀಗ ಎಪ್ಪತ್ತೈದು ಇರುವಾಗ ಅಲ್ಲಿಗೆ ಎಪ್ಪತ್ತೆಂಟು ಆಗ್ತದೆ ಎಪ್ಪತ್ತೆಂಟು ವಯಸ್ಸಲ್ಲಿ ನಾನು ಚುನಾವಣೆಗೆ ನಿಂತು ಗೆದ್ದು ಮುಂದೆ ಐದು ವರ್ಷ ನಾನೇನು ಕೆಲಸ ಮಾಡೋಕ್ಕಾಗ್ತದೆ ಯಾಕೆಂದರೆ ವಯೋ ಸಹಜವಾದಂತಹ ದೌರ್ಬಲ್ಯಗಳು ಸಹಜವಾಗಿ ಮನುಷ್ಯನ ದೇಹದಲ್ಲಿ ಬರ್ತಕ್ಕಂಥದ್ದು ಆ ದಿಸೆಯಲ್ಲಿ ನಾನು ಜನರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ನಿಲುವು ಆ ದೃಷ್ಟಿನಲ್ಲಿ ಯುವಕರಿಗೆ ಹೆಚ್ಚು ಅವಕಾಶಗಳನ್ನು ಕೊಡಬೇಕು ನಾವು ಕೂಡ ಹಾಗೊಂದು ಚುನಾವಣೆ ನಿಲ್ಲ ಅಂತ ಹೇಳಿ ರಾಜಕೀಯದಿಂದ ನಿವೃತ್ತಿ ಅಲ್ಲ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಅಷ್ಟೆ ಸಕ್ರಿಯವಾಗಿ ರಾಜಕಾರಣದಲ್ಲೂ ಇರ್ತೇನೆ ಮತ್ತು ಸಕ್ರಿಯವಾಗಿ ಸಹಕಾರಿ ಆಂದೋಲನದಲ್ಲೂ ಕೂಡ ನನ್ನದು ಏನಿದೆ ಇಲ್ಲಿನವರೆಗೂ ಕಳೆದ ಐವತ್ತು ವರ್ಷದಿಂದ ಏನು ನಡ್ಸ್ಕೊಂಡ್ ಬಂದಿದ್ದೀನಿ ಅದೇ ರೀತಿ ಸಹಕಾರಿ ರಂಗದಲ್ಲಿ ಸಕ್ರಿಯವಾಗಿ ಇರ್ತೇನೆ ರಾಜಕೀಯದಲ್ಲಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಿರ್ತೀವಿ ರಾಜಕಾರಣದಲ್ಲೂ ಕೂಡ ಸಕ್ರಿಯವಾಗಿ ಇರ್ತೇನೆ ಬಿಜೆಪಿ ನನಗೆ ನೋಡಿ ನಿನ್ನೆ ಹೋಲಿಸಿದ್ರೆ ಇವತ್ತು ಕೆಟ್ಟ ದಿವಸ ನಾಳೆ ಹೋಲ್ಸುದ್ರೆ ಇವತ್ತು ಒಳ್ಳೆ ದಿವಸ ಅದರಿಂದ ಯಾವುದನ್ನು ಕೂಡ ನಾವು ಪರಿಸ್ಥಿತಿ ಕೆಟ್ಟೋಗಿದೆ ಅಂತ ಏನು ಹೇಳಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅದು ನಾವು ಕೂಡ ಸೃಷ್ಟಿಯಾಗಿ ಮಾಡ್ಕೊಳ್ತಕ್ಕಂಥ ವಾತಾವರಣ ಅಷ್ಟೇ ಅದರಿಂದ ಯಾವುದೇ ಯಾವುದೇ ಒಂದು ಬೇಸರದಿಂದ ಆಗಲಿ ಅಥವಾ ಯಾವುದೇ ಒಂದು ಒತ್ತಡ ಆಗಲಿ ಮಾನಸಿಕವಾಗಿ ಯಾವುದೇ ರೀತಿಯಲ್ಲೂ ಕೂಡ ಈ ಒಂದು ತೀರ್ಮಾನಕ್ಕೆ ಅದು ಪೂರಕವಾಗಿ ಇಲ್ಲ ನಾನು ಹೇಳ್ತಕ್ಕಂಥದ್ದು ಯುವಕರಿಗೆ ಹೆಚ್ಚು ಅವಕಾಶಗಳು ದೊರಕಬೇಕು ನಾವು ಅವ್ರಿಗೆ ಮಾರ್ಗದರ್ಶನ ಮಾಡತಕ್ಕಂತ ರೀತಿಯಲ್ಲಿ ನಾವು ಕೂಡ ನಡ್ಕೋಬೇಕು ಆ ದೃಷ್ಟಿಯಲ್ಲಿ ನಾನು ಸಕ್ರಿಯ ರಾಜಕಾರಣದಿಂದ ನಾನು ದೂರ ಇಲ್ಲ ಸಕ್ರಿಯ ಚುನಾವಣಾ ರಾಜಕಾರಣದಿಂದ ದೂರ ಇರ್ತೀನಿ ಅಷ್ಟೇ ಆಗ್ತಾ ಇದೆ ಹೌದಾ ಅವರು ವಿರೋಧ ಪಕ್ಷವಾಗಿ ಅಷ್ಟು ಹೇಳದೇ ಇದ್ರೆ ಮತ್ತೆ ಅವ್ರು ವಿರೋಧ ಪಕ್ಷ ಅಂತೇಳಿ ಜನ ಮತ್ತೊಡ್ತಾರಲ್ಲ ಅದಕ್ಕೋಸ್ಕರ ಅವೆಲ್ಲ ಹೇಳ್ತಾರೆ ಅದಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಕ್ಕಂಥ ಅಗತ್ಯತೆ ಇಲ್ಲ ಕೇಳಿಸ್ಕೊಳ್ಳಿಲ್ಲ ಚುನಾವಣಾ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಆಡಳಿತ ಪಕ್ಷ ವಿರೋಧ ಪಕ್ಷ ಇರ್ತವೆ ಇರಲೇಬೇಕು ಇದ್ದಾಗನೇ ಅದು ಪ್ರಜಾಪ್ರಭುತ್ವ ಅವರು ವಿರೋಧ ಪಕ್ಷವಾಗಿ ಅಷ್ಟು ಕೂಡ ಟೀಕೆ ಮಾಡದೇ ಇದ್ರೆ ಅವರ ಒಂದು ಅಸ್ತಿತ್ವಕ್ಕೇನೇ ಧಕ್ಕೆ ಬರ್ತದೆ ಅದಕ್ಕೋಸ್ಕರ ಅವರು ಆ ಮಾತುಗಳನ್ನು ಹೇಳಿದ್ದಾರೆ ಅದಕ್ಕೋಸ್ಕರ ನಾವೇನು ಪ್ರತಿಕ್ರಿಯೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ ಜ ಬೆಂಗಳೂರಿನಲ್ಲಿ ಮಳೆ ಆವಾಂತರಕ್ಕೆ ಅದು ಪ್ರಕೃತಿದತ್ತವಾಗಿ ಬರ್ತಕ್ಕಂಥ ಅವಘಡಗಳು ಅದ್ರ ಜೊತೆ ಜೊತೆಯಲ್ಲಿ ನಾವು ಮನುಷ್ಯರು ನಾವು ಮಾಡಿರ್ತಕ್ಕಂಥದ್ದು ಏನು ನಾವೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀವಿ ನಾವೇ ಸೆಲ್ಫ್ ಇನ್ಫ್ಲಿಕ್ಟೆಡ್ ಪ್ರಾಬ್ಲಮ್ಸ್ ದೋಸರ ದಿ ಪ್ರಾಬ್ಲಮ್ಸ್ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ ಶೋರೂಮ್ ವಿಜಯಲಕ್ಷ್ಮಿ ಸಿಲ್ಕ್ಸ್ ಸಿಟಿ ಸೆಂಟರ್ ಮಾಲ್ ಸೂಪರ್ ಮಾರ್ಕೆಟ್ ರೋಡ್ ಗುಲ್ಬರ್ಗಾ.